ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ. ಸ್ನೇಹಿತರೆ, ಇಲ್ಲೊಂದು ಪೋಲೀಸ್ ಗಾಡಿ ಹೋಗ್ತಾ ಇದೆ. ಹಾ ನೋಡಿ, ಇಲ್ಲಿ ಒಂದು ಪೊಲೀಸ್ ಗಾಡಿ ಹೋಗ್ತಾ ಇದೆ. ಈ ಪೊಲೀಸ್ ಗಾಡಿಯಲ್ಲಿ ಅವನ ಮಗನನ್ನ ಕಳ್ಸೋಕೆ ಹೋಗ್ತಾ ಇದೆ. ಈ ಗಾಡಿ ಎಲ್ಲಿಗೆ ಹೋಗುತ್ತೆ ಅನ್ನೋದ್ರ ಬಗ್ಗೆ ನಾವು ಗಮನಿಸೋಣ, ನೋಡೋಣ. ಆ, ನೋಡಿ, ಒಂದು ಮಗು ಸಹ ಗಾಡಿಯಲ್ಲಿ ಇದೆ.
ಮಗು ಅಲ್ಲ, ಹುಡುಗ.
ಹುಡುಗ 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 ಅಲ್ಲಿ ಶಾಲೆಗೆ ಬಿಡ್ತಾ ಇದೆ ಈ ಪೊಲೀಸ್ ಗಾಡಿ. ನೋಡಿ, ನಾನು ಅದ್ರ ಅದ್ರ ಹಿಂದೆನೆ ಹೋಗ್ತೀನಿ, ಅದ್ ಹಿಂದೆನೆ ಹೋಗ್ತೀನಿ. ಆ, ಈ ನಮ್ಮ ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಅಧಿಕಾರಿಗಳು ಯಾವ ರೀತಿಯಾಗಿ ಸರ್ಕಾರಿ ಗಾಡಿಗಳನ್ನ ದುರುಪಯೋಗ ಮಾಡ್ಕೊಳ್ತಿದಾರೆ ಅಂದ್ರೆ ನೇರ ಉದಾಹರಣೆ ಇದು ಪೊಲೀಸ್ ಗಾಡಿ K A five K A five one G.
G G
ಅದು ಹೋಗ್ತಾನೆ ಇದೆ, ಆದ್ರೂ ನಾವು ಬಿಡಲ್ಲ, ಹೋಗೋಣ. ಆ ಗಾಡಿ ಎಲ್ಲಿ ಯಾವ ಸ್ಕೂಲಿಗೆ ಹೋಗುತ್ತೆ? ಇನ್ನೊಂದ್ ದಿವಸ ಈ ಗಾಡಿಗಳು ಪೊಲೀಸ್ ಅಧಿಕಾರಿಗಳು ಕಳ್ಳರನ್ನ ಹಿಡಿತಾ ಇದ್ದಾರೆ. ಆದ್ರೆ ಆ ಗಾಡಿ ತನ್ನ ದುರುಪಯೋಗ ಮಾಡ್ಕೊಳ್ತಿರೋದು ಮಾತ್ರ ಯಾರಿಗೂ ಸಹ ಗಮನಕ್ಕೆ ಬರ್ತಾ ಇಲ್ಲ. ಆ ಪ ಕಳ್ಳರನ್ನ ಹಿಡಿಯುವಂತಹ ವ್ಯವಸ್ಥೆಗಳು ಪೊಲೀಸ್ ಗಾಡಿಗೆ ಕೊಟ್ಟಿರ್ತಾರೆ. ಆದ್ರೆ ನೋಡಿ, ನಾನು ಉದಾಹರಣೆ, ನೇರ ಉದಾಹರಣೆ ಇದು, ನೇರ ಉದಾಹರಣೆ. ಮಗು ಕುತ್ಕೊಂಡಿದೆ, ಆ ಸ್ಟೂಡೆಂಟು, ಅದು ಈಗ ಎಲ್ಲಿ ಹೋಗುತ್ತೆ ಅನ್ನೋ ಗೊತ್ತಾಗ್ತಿಲ್ಲ. ಹಾ, ತಪ್ಪಿಸ್ಕೊಂತ ಮುಂದೆ ಮುಂದೆ ಅದು ಸಿಕ್ಕಾಕೊಂಡೇ ಹಾಕೊಳುತ್ತೆ.
ಇಲ್ಲ, ಹೋಗೋಣ.
ಯಾಕೆಂದ್ರೆ ಪೊಲೀಸ್ ಗಾಡಿಗಳು ನಮ್ಮ ಸರ್ಕಾರಿ ಅಧಿಕಾರಿಗಳು ಟ್ಯಾಕ್ಸ್ ಕೊಡುವಂತಹವರು. ಆ ಯಾವ ರೀತಿಯಾಗಿ ನೋಡ್ರಿ, ಒಳ್ಳೆ ಗಾಡಿ ಮತ್ತೆ ಪೆಟ್ರೋಲು ಆ ವ್ಯವಸ್ಥೆಗಳು, ಇದು ಸರ್ಕಾರಿ ಅಧಿಕಾರಿಗಳು ಮಾಡ್ಕೊಳ್ತಿರುವಂತಹ ದುರುಪಯೋಗದಂತಹ ಕೆಲಸ. ಈ ಗಾಡಿ ದುರುಪಯೋಗ ಮಾಡ್ಕೊಳ್ತಿರುವಂತಹ ಕೆಲಸ ಇದು. ಇದು ಎಷ್ಟರ ಮಟ್ಟಿಗೆ ಸರಿ? ಇದು ಸಾರ್ವಜನಿಕರು ಪ್ರಶ್ನೆ ಮಾಡಬಾರ್ದು. ಅವರು ಪ್ರತಿಯೊಂದಕ್ಕೂ ಪ್ರಶ್ನೆ ಮಾಡ್ತಾರೆ ಸರ್ ಪೊಲೀಸ್ ಅವರು. ಈಗ ನಾವು ಪ್ರಶ್ನೆ ಮಾಡೋಣ, ಯಾಕೆ ಯಾವ ಅಧಿಕಾರಿ ನಿಮ್ಮನ್ನ ಕಳ್ಸಿದ್ದಾರೆ ಅಂತ. ಆದ್ರೆ ಡ್ರೈವರ್ಗಳು ಮಾತಾಡೋದಕ್ಕೆ ಕಷ್ಟ. ನಾವು ಡ್ರೈವರ್ ಮೇಲೆ ಇನ್ನೊಬ್ರ ಮೇಲೆ ನಾವು ಇದ್ ಮಾಡ್ತಾ ಇಲ್ಲ. ಈ ಗಾಡಿ ಸರ್ಕಾರಿ ಗಾಡಿ, ಇದು ಸರ್ಕಾರಿ ಗಾಡಿ ನೇರವಾಗಿ ಇದೆ. ಹಾ, ಮುಂದೆ ಮುಂದೆ ಹೋಗ್ತಾ ಇದ್ದಾರೆ. ಆದ್ರೂ ಸಹ ಇಂಥ ಇಂತಹ ಒಂದು ವ್ಯವಸ್ಥೆ ಸರ್ಕಾರಿ ಅಧಿಕಾರಿಗಳು ಈ ರೀತಿ ಮಾಡಬಾರ್ದು. ಅದು ಎಲ್ಲಿ ನಿಲ್ಸಲ್ಲ ನೋಡೋಣ. ಸರ್ಕಾರ ಸರ್ಕಾರದವರು ಗಾಡಿ ಕೊಟ್ಟಿರೋದು ಕಳ್ಳರು ನೀಡಿ ಅಂತನಾ, ಇಲ್ಲ ಫ್ಯಾಮಿಲಿ ಸಮೇತ ಮಾರ್ಕೆಟು, ಸ್ಕೂಲು, ಆಮೇಲೆ ಅವ್ರಿಗೆ ಸಂಬಂಧಪಟ್ಟಂತಹ ಆ ಕಡೆ ಎಲ್ಲಾನು ಕಡೆನೂ ಸಹ ಹೋಗುವಂತ ವ್ಯವಸ್ಥೆಗಳು ಮಾಡಕ್ಕೆ ಈ ಗಾಡಿಗಳನ್ನ ಕೊಟ್ಟಿದಾರ ಗೊತ್ತಾಗ್ತಾ ಇಲ್ಲ. ಅವ್ರ ಮನೆ ಕೆಲ್ಸಗಳಿಗೆ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ವೆಹಿಕಲ್ಗಳನ್ನ ಉಪಯೋಗ ಮಾಡ್ಕೊಳ್ತಿರುವಂತಹದ್ದು ಗೊತ್ತಿದ್ರು ಸಹ ಇವರು ಈ ರೀತಿಯಾದಂತಹ ಕೆಲಸ ಮಾಡ್ತಾ ಇದ್ದಾರೆ.
ಆ ನೋಡಿ, ಈ ಒಂದು ಸರ್ಕಾರಿ ಒಂದು ಸ್ಕೂಲ್ಗೆನೆ ಹೋಗ್ತಾ ಇದೆ. ಸ್ಕೂಲ್ಗೆ ಡ್ರಾಪ್ ಮಾಡಕ್ಕೆ ಈ ಒಂದು ಗಾಡಿ ಹೋಗ್ತಾ ಇದೆ. ಇದೇ ನೋಡಿ ನಮ್ಮ ವ್ಯವಸ್ಥೆಯಲ್ಲಿ ಆಗ್ತಿರುವಂತಹ ಬಡ ಜನರು, ಆ ಒಂದು ಬಡ ಜನರಿಗೆ ಮಾಡುವಂತಹ ನ್ಯಾಯ ಒಂದು ಕಡೆ ಆದ್ರೆ, ಇವ್ರಿಗೆ ರಾಯಲ್ ಆಗಿ ಇವ್ರದೇನ್ ದುಡ್ಡಿರಲ್ವಾ, ಇವ್ರಿಗೇನ್ ಗಾಡಿಗಳು ವ್ಯವಸ್ಥೆಗಳಿರಲ್ವಾ? ಆ ಬಸ್ಸಲ್ಲಿ ಕಳ್ಸೋಣ, ಏನ್ ಸರ್ಕಾರಿ ಅಧಿಕಾರಿ ಗಾಡಿಗಳೇ ಬೇಕಾ ಇವ್ರಿಗೆ? ಇಂತಹ ಗಾಡಿ ವ್ಯವಸ್ಥೆಗಳು ಇವ್ರ ಮೇಲೆ ಇವ್ರ ಮೇಲೆ ಯಾರು ಮಾತಾಡ್ತಾರೆ ನೋಡಿ. ನೇರವಾಗಿ ನೇರವಾಗಿ ಮಗು ಕುತ್ಕೊಂಡಿದೆ, ಆ ಹುಡುಗ ಕುತ್ಕೊಂಡಿದ್ದಾನೆ, ಸ್ಟೂಡೆಂಟ್ ಕುತ್ಕೊಂಡಿದ್ದಾನೆ, ವಿದ್ಯಾರ್ಥಿ. ವಿದ್ಯಾರ್ಥಿಗೆ ಒಂದು ಮಾತು ಹೇಳೋಣ, ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಅಧಿ ಅಧಿಕಾರವನ್ನ ದುರುಪಯೋಗ ಮಾಡ್ಕೋಬಾರ್ದು ಅದನ್ನ.
ಸರ್ ನಿಲ್ಲಿಸಿ ಅಂತ ಹೇಳಿ.
ಹಾ ಸರ್ ಗಾಡಿ ನಿಲ್ಸಿ, ಸರ್ ಗಾಡಿ ನಿಲ್ಸಿ.
ನಿಲ್ಲಿಸಿ.
ಅವನು ನಿಲ್ಸಲ್ಲ ಅವನು. ಸರ್ ಗಾಡಿ ನಿಲ್ಸಿ ಸರ್, ಸರ್ ನಿಲ್ಸಲ್ಲ. ಅದು ಖಂಡಿತವಾಗ್ಲೂ ಆ ಗಾಡಿ ಎಲ್ಲಿವರೆಗೂ ಹೋಗುತ್ತೆ ನೋಡೋಣ. ಅದು ಹಿಂದೆನೆ ಫಾಲೋ ಅಪ್ ಮಾಡ್ತೀವಿ ನಾವು. ಆ, ಇಂತಹ ಸಂಬಂಧಪಟ್ಟಂತ ಸಾಕಷ್ಟು ಸರ್ಕಾರಿ ಅಧಿಕಾರಿಗಳು ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಎಚ್ಚರಿಕೆ ಕೊಡ್ತಾ ಇದ್ರು ಸಹ ನಮ್ಮ ರವಿ ಕೃಷ್ಣಾರೆಡ್ಡಿ ಅವರು, ಮರಾಠೆ ಅವರು ಇಂತಹ ಗಾಡಿ ಸಂಬಂಧಪಟ್ಟಂಗೆ ಮಾತಾಡಿದ್ದಾರೆ, ಅಧಿಕಾರಿಗಳಿಗೆ ಪ್ರಶ್ನೆಗಳನ್ನ ಸಹ ಮಾಡಿದ್ದಾರೆ. ಆದ್ರೂ ಸಹ ಬಂಡ ಭ್ರಷ್ಟ ಅಧಿಕಾರಿಗಳು ತಮ್ಮ ಗಾಡಿಗಳನ್ನ ಕೊಟ್ಟು ಹೆಂಡತಿಗಳನ್ನ ಮಾಲ್ಗಳಿಗೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಡ್ರಾಪ್ ಮಾಡಿಬಿಟ್ಟು ಬನ್ರಪ್ಪ ಅಂತ ಅಂದ್ಬಿಟ್ಟು ಈ ತರ ಮಾಡ್ತಾರೆ. ನೋಡಿ, ರಾಯಲ್ ಆಗಿರುವಂತ ಸ್ಕೂಲಿಗೆ ಹೋಗ್ತಾ ಇದಾರೆ ಇವರು. ಆ ಕಡೆ ರಾಯಲ್ ಇರುವಂತ ಸ್ಕೂಲ್ ಹೋಗ್ತಾ ಇದಾರೆ. ಆದ್ರೂ ಸಹ ನಾವು ಬಿಡಲ್ಲ, ಎಲ್ಲಾದ್ರೂ ಅವ್ನು ಡ್ರಾಪ್ ಮಾಡ್ಲೇಬೇಕು ಅವನು. ಇಂತಹ ಒಂದು ಭ್ರಷ್ಟ ವ್ಯವಸ್ಥೆ. ಈಗ ಎಲ್ರು ಪೊಲೀಸರು ಕಳ್ಳರನ್ನ ಟ್ರೈಸ್ ಮಾಡ್ದಂಗೆ ನಾವೀಗ ಪೊಲೀಸರು ನಾವು ಟ್ರೈಸ್ ಮಾಡ್ತಾ ಇದೀವಿ. ಅವ್ನು ಎಷ್ಟೇ ದೂರ ಹೋದ್ರು ಪರವಾಗಿಲ್ಲ, ನಮ್ ರಾಮ್ ರೆಡ್ಡಿ ಅವರು ಖಂಡಿತವಾಗ್ಲೂ ಅವ್ರನ್ನ ಹಿಡ್ದೇ ಹಿಡಿತಾರೆ. ಈಗ ರಾಮ್ ರೆಡ್ಡಿ ಅವರು ಹಿಡ್ದೇ ಹಿಡಿತಾರೆ. ಕೇಳೋಣ, ಇಂತಹ ಗೃಹ ಸಚಿವರು ಸಂಬಂಧಪಟ್ಟಂತಹ ಗೃಹ ಸಚಿವರು ನೋಡ್ಬೇಕು, ಇಂತಹ ವ್ಯವಸ್ಥೆಗಳಾಗ್ತಿದೆ. ಭ್ರಷ್ಟ ಅಧಿಕಾರಿಗಳು, ಆ ಭ್ರಷ್ಟರು ಬರೀ ಇಂಥ ವ್ಯವಸ್ಥೆಗಳನ್ನ ಮಕ್ಳುಗಳನ್ನ ಡ್ರಾಪ್ ಮಾಡ್ಸಕ್ಕೆ ತಮ್ಮ ಸರ್ಕಾರಿ ವೆಹಿಕಲ್ನ ಉಪಯೋಗಿಸ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದೀವಿ. ಅಂದ್ರೆ ಜನಸಾಮಾನ್ಯರಿಗೆ ಒಂದಷ್ಟು ಆ ಕರಿ ಕರುಣೆನೆ ತೋರ್ಸಲ್ಲ, ಓದಿತಾರೆ, ಭ್ರಷ್ಟ ಏನೋ ಅಸಹ್ಯವಾಗಿ ಮಾತಾಡ್ತಾ ಇರ್ತಾರೆ.
ಆ ಜೆ ಸಿ ಬಿ ಬಗ್ಗೆ ಹೇಳು.
ಏನು
ಆ ಜೆ ಸಿ ಬಿ ಒಬ್ಬ ಡ್ರೈವರ್ನ ಹೊಡಿತಾನೆ ಇನ್ಸ್ಪೆಕ್ಟ್ರ್.
ಆ ಪೊಲೀಸರು ಅಮಾಯಕ ಡ್ರೈವರ್ನ ಹೊಡಿತಾ ಇದ್ದಾರೆ ಒಂದು ಬೇಗೂರಲ್ಲಿ ಬೇಗೂರಲ್ಲಿ ಸೊ
ಅವನೇನು ತಪ್ಪು ಮಾಡಿದ್ದ? ಅಲ್ಲ ಅಲ್ಲ, ಅದು ಯಾವುದೋ ಒಂದು ಡಮಲೇಷನ್ ಇದ್ರು.
ಡೆಮೊಲೇಷನ್ ವಿಚಾರವಾಗಿ ಇರ್ಲಿ, ಇದು ಇದು ಯಾವ ಸ್ಕೂಲಿಗೆ ಹೋಗಿ ಡ್ರಾಪ್ ಮಾಡುತ್ತೆ ಅಂತ ನಾವು ನೋಡ ನೋಡೇ ನೋಡ್ತೀವಿ.
ಹಾಂ, ವಿಚಾರ.
ಯಾಕೆ ಅಂದ್ರೆ ಇದು ಸಾರ್ವಜನಿಕರು ಪ್ರಶ್ನೆ ಮಾಡಬೇಕು, ನಮ್ಮ ಟ್ಯಾಕ್ಸ್ ಹಣನ ಅವರ ಮಕ್ಕಳು ಯೂಸ್ ಮಾಡುವಂತಹದ್ದು ವ್ಯವಸ್ಥೆಗಳಾಗಿದೆ. ಈಸಿಯಾಗಿ ನೋಡಿ, ಬಿ ಎಂ ಟಿ ಸಿ ಬಸ್ಗಳಿದಾವಪ್ಪ, ಬಸ್ಗಳಲ್ಲಿ ಕಳಿಸ್ಲಿ, ಹಾ ಅವ್ರಿಗೆ ಒಂದು ಬಸ್ ಮಾಡ್ಕೊಂಡು ಕಳಿಸ್ಲಿ, ಬೇರೆ ವೆಹಿಕಲ್ ಟ್ಯಾ ಏನೋ ಕ್ಯಾಬ್ ಇರ್ತವೆ, ಅದನ್ನ ಮಾಡ್ಕೊಂಡು ಕಳಿಸ್ಲಿ. ಯಾಕೆ ನಮ್ಮ ಸರ್ಕಾರಿ ನಮ್ಮ ಸರ್ಕಾರಿ ಸಂಬಂಧಪಟ್ಟಂತಹ ಪೊಲೀಸ್ ಗಾಡಿನೇ ತಗೊಂಡು ಹೋಗ್ಬಿಟ್ಟು ಡ್ರಾಪ್ ಮಾಡ್ತಾ ಇದೆ? ಅದು ಇಂಟರ್ನ್ಯಾಷನಲ್ ಸ್ಕೂಲ್ಗಿರ್ಬೋದು. ನೋಡೋಣ ಅದೆಲ್ಲಿ ಡ್ರಾಪ್ ಮಾಡ್ತಾನೆ ಅಂತ ನೋಡೋಣ. ಡ್ರೈವರ್, ನಾವೇನು ಡ್ರೈವರ್ ಬಗ್ಗೆ ನಾವೇನು ಪ್ರಶ್ನೆ ಮಾಡಲ್ಲ. ಮೇಲಧಿಕಾರಿಗಳು ಹೋಗಿ ಡ್ರಾಪ್ ಮಾಡು ಅಂದ್ರೆ ಅವ್ನ ಕರ್ತವ್ಯ ಅವ್ನು ಮಾಡೇ ಮಾಡಬೇಕಾಗುತ್ತೆ, ಇಲ್ಲಾಂದ್ರೆ ಅವ್ನ ಕೆಲಸಕ್ಕೆ ಕುಂದಾಗುತ್ತೆ. ನಾವು ಡ್ರೈವರ್ ಡ್ರೈವರ್ ಬಗ್ಗೆ ನಾವು ಮಾತಾಡ್ತಿಲ್ಲ. ಅದೇ ಸರ್ಕಾರಿ ಗಾಡಿಯನ್ನು ದುರುಪಯೋಗ ಮಾಡ್ಕೊತಿರುವಂತಹದ್ದು ತೀರಾ ಖಂಡನೀಯವಾದಂತಹ ವಿಚಾರವಾಗಿದೆ. ಆ ಗಾಡಿ ಮಿಸ್ ಆಗೋ ಚಾನ್ಸೇ ಇಲ್ಲ. ಇಲ್ಲೇ ಎಲ್ಲೋ ಡ್ರಾಪ್ ಆಗೇ ಆಗುತ್ತೆ ಅದು. ಮುಂದೆ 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 ಹೋಗಿ, ಅಲ್ಲಿ ಎಲ್ಲ ಅಲ್ಲಿ ಹೋಯ್ತು ಗಾಡಿ ಹೋಯ್ತು. ಇಲ್ಲೇ ಎಲ್ಲೋ ಗಾಡಿ ಮುಂದೆ ಹೋಗಿ ಪಾಸ್ ಆಯ್ತು, ಅಲ್ಲಿ ಹೋಗ್ತಿದ್ರು ಅಲ್ಲಿ ಅಲ್ಲಿ.
ಓಹ್, ಎಷ್ಟು ಜಲ್ದಿ ಹೋಗ್ಬಿಟ್ಟ ಅವನು.
ಆ ನಾವು ಫೋಟೋ ವಿಡಿಯೋ ತಗೊಂತಿದೀವಿ ಅನ್ನೋ ಕಾರಣದಿಂದಾಗಿ ಆ ಗಾಡಿ ತುಂಬಾ ಬೇಗನೆ ಹೋಗ್ತಾ ಇದೆ. ಆ ಮುಂದೆ ಅಲ್ಲಿ ಬ್ಲ್ಯಾಕ್ ಗಾಡಿ ಇದೆಯಲ್ಲ, ಅದೇ ಇದೆ. ದುರುಪಯೋಗ ಮಾಡ್ಕೊಳ್ತಿರುವಂತಹದ್ದು ವಿಚಾರ ಸಂಬಂಧಪಟ್ಟಂಗೆ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹ ಸ್ನೇಹಿತರೆ, ನಾವು ನೋಡಿ ನಮ್ಮ ಸ ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಯುವ ಘಟಕದ ರಾಜ್ಯಾಧ್ಯಕ್ಷ. ಸ್ನೇಹಿತರೆ, ಸರ್ಕಾರಿ ಗಾಡಿಗಳು ಎಷ್ಟರ ಮಟ್ಟಿಗೆ ದುರುಪಯೋಗ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನೇರ ಉದಾಹರಣೆ ಆಗಿದೆ. ದೊಡ್ಡ ದೊಡ್ಡ ಸ್ಕೂಲ್ಗಳಿಗೆ ಹೋಗ್ಬಿಟ್ಟು ಡ್ರಾಪ್ಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿನ್ನೆನೂ ಸಹ ಒಂದು ಗಾಡಿ ಫ್ಯಾಮಿಲಿ ಫ್ಯಾಮಿಲಿ ಟ್ರಿಪ್ ಮಾಡ್ಕೊಂತಿದ್ದಾರೆ. ಸರ್ಕಾರಿ ಪೊಲೀಸ್ ಗಾಡಿಗಳು ದುರುಪಯೋಗ ಆಗ್ತಾ ಇದೆ. ಇದ್ರ ಬಗ್ಗೆ ಮರಾಠೆ ಅವರು ಹೆಚ್ಚಾಗಿ ವಿಚಾರವಾಗಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಕಾರ್ಯದರ್ಶಿ ಆಗಿರುವಂತಹ ಮರಾಠೆ ಅವರು ಆ ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ. ಸೊ ನಾವು ಸಂಬಂಧಪಟ್ಟಂಗೆ ನೋಡ್ತಾ ಇದೀವಿ. ಆ
ಹಿಂದೆ ಹೋಗಿರ್ಬೇಕು.
ಗಾಡಿ ಎಲ್ಲೋ ಮಿಸ್ ಆಗಿದೆ. ಇರ್ಲಿ ಇರ್ಲಿ, ಮೇಲೆ ಮುಂದೆ ಹೋಗಿ ಮುಂದೆ ಹೋಗಿ ಸಿಗೋಣ. ನೋಡಿ, ಅದು ಗಾಡಿ ಸಿಗುತ್ತಾ ಬಿಡುತ್ತೋ ಇನ್ನೊಂದು ಪ್ರಶ್ನೆ. ಆದ್ರೆ ಸರ್ಕಾರಿ ಗಾಡಿಗಳು ಅವರ ಫ್ಯಾಮಿಲಿ ಪ್ಯಾಕ್ ತರ ದುರುಪಯೋಗ ಆಗ್ತಾ ಇದೆ. ಶಾಲಾ ಕಾಲೇಜ್ಗಳಿಗೆ ಭೇಟಿ ಕೊಡ್ತಾ ಇದೆ. ಅಲ್ಲ ಅಲ್ಲೋಯ್ತು, ಅಲ್ಲ ಲೆಫ್ಟ್ ಅಲ್ಲೋಯ್ತು ಅಲ್ಲೋಯ್ತು ಲೆಫ್ಟ್ ಹೋಲ್.
ನೋಡ್ದೆ ನೀನು?
ನಾವು ನೋಡಿದೆ ನೋಡಿದೆ. ಸರ್ಕಾರಿ ಕಾಲೇಜ್ಗಳು ಕಾಲೇಜ್ಗಳಿಗೆ ಆಮೇಲೆ ಸ್ಕೂಲ್ಗಳಿಗೆ, ಮಾಲ್ಗಳಿಗೆ, ಮಾರ್ಕೆಟ್ಗಳಿಗೆ ಪೊಲೀಸ್ ಗಾಡಿಗಳು ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಇದು ಗೃಹ ಸಚಿವರು ನೀವು ಒಂದು ಗಮನಕ್ಕೆ ತೆಗೆದುಕೊಳ್ಬೇಕಾಗಿದೆ. ಅದ್ರ ಗಾಡಿ ನಂಬರ್ ಎಲ್ಲ ನಾವು ಬರ್ದೆ, ಗಾಡಿ ನಂಬರ್ ಎಲ್ಲ ಇದೆ. ನೋಡೋಣ ಯಾವ ಅಧಿಕಾರಿ ಈ ಗಾಡಿಯನ್ನ ದುರುಪಯೋಗ ಮಾಡಿಕೊಂಡು ವೆಹಿಕಲ್ನ ದುರುಪಯೋಗ ಮಾಡಿದೆ ಅಂತ. ಹಿಂದೆ ತಿರುಗಿಸಿ.
ಯಾರು ಬಂದಿಲ್ಲ.
ಕಾರನಿದಾನ ಜಸ್ಟು ಮಿಸ್ ಆಯಿತು ಗಾಡಿ.
ಆದರೂ ಬಿಡಲ್ಲ, ಟ್ರೈ ಮಾಡ್ತಾರೆ
ಆದರೂ ಒಂದು ಪ್ರಯತ್ನ ಮಾ ಆದರೂ ಒಂದು ಪ್ರಯತ್ನ ಮಾಡ್ತೀವಿ ನಾವು. ನೋಡಿ, ಸರ್ಕಾರಿ ಗಾಡಿಗಳನ್ನ ಎಷ್ಟರ ಮಟ್ಟಿಗೆ ದುರುಪಯೋಗ ಮಾಡಿಕೊಳ್ಳುವಂತಹ ಸರ್ಕಾರಿ ಪೊಲೀಸ್ ಇದ್ದಾರೆ. ಪೊಲೀಸ್ ಅವರಿಗೆ ಹೇಳ್ತಾ ಇದ್ದೀವಿ, ಆ ಸರ್ಕಾರಿ ಪೊಲೀಸ್ ಗಾಡಿ ಇರುವಂತಹದ್ದು ಯಾವ ವಿಚಾರಕ್ಕೆ ನಿಮ್ಮ ಮಕ್ಕಳನ್ನ ದೊಡ್ಡ ದೊಡ್ಡ ಕಾಲೇಜ್ಗಳಿಗೆ, ಸ್ಕೂಲ್ಗಳಿಗೆ ಡ್ರಾಪ್ ಮಾಡುವಂತಹ ನಾಚಿಕೆ ಆಗಲ್ವಾ ನಿಮಗೆ? ಸರ್ಕಾರಿ ಕಚೇರಿ, ಸರ್ಕಾರಿ ವೆಹಿಕಲ್ಗಳನ್ನ ಇಷ್ಟರ ಮಟ್ಟಿಗೆ ದುರುಪಯೋಗ ಮಾಡ್ಕೊಂತಿರೋದು ಮಾಡ್ಕೊಂತಿರುವಂತಹದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದ್ರ ಬಗ್ಗೆ ನಾವು ಸಾಕಷ್ಟು ವಿಚಾರಗಳು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಧ್ವನಿ ಮಾಡ್ತಾನೆ ಇದೆ. ಇಂತಹ ವಿಚಾರಗಳಾಗಿ ಇಂತಹ ವಿಚಾರಗಳಾಗಿ ಸಾಕಷ್ಟು ವಿಚಾರಗಳನ್ನ ಮಾತಾಡ್ತಾನೆ ಇದೆ. ಆದ್ರೂ ಸಹ ಸರ್ಕಾರಿ ಅಧಿಕಾರಿಗಳು ದಪ್ಪ ಚರ್ಮ ಅಂತಾರಲ್ಲ, ಆ ರೀತಿಯಾಗಿ ಆಗ್ಬಿಟ್ಟಿದೆ. ಏನ್ ಮಾ ಏನ್ ಮಾಡೋಕ್ಕಾಗಲ್ಲ, ಅದಕ್ಕೆ ಆದಂತಹ ಒಂದು ವ್ಯವಸ್ಥೆ ಬಂದೇ ಬರುತ್ತೆ. ಆ ಇದು ಒಂದು ಸ್ಕೂಲು ಅಂತ ಅಂದ್ಕೊಂಡು ಹೋಗ್ತಾ ಇದೀವಿ, ನೋಡೋಣ ಅದು ಸ್ಕೂಲಿಗೆ ಮತ್ತೆ ಕನೆಕ್ಟ್ ಮಾಡೇ ಮಾಡ್ತೀವಿ.
ಮತ್ತೆ ಕಂಟಿನ್ಯೂ.
ದೊಡ್ಡ ಸ್ಕೂಲ್ಗೆ ಹೋಗಿ ಡ್ರಾಪ್ ಮಾಡ್ತಾ ಇದೆ ಆ ವೆಹಿಕಲ್ಲು. ಆ ಇಷ್ಟೇ ಸರ್ಕಾರಿ ಪೊಲೀಸರು ಸ ಜನಸಾಮಾನ್ಯರನ್ನ ಚಿಕ್ಕ ಚಿಕ್ಕ ವಿಚಾರಗಳಿಗಾಗಿ ಮಾತಾಡ್ತಾರಲ್ವಾ, ಆದ್ರೆ ಇಂಥ ವಿಚಾರಗಳನ್ನ ಅವ್ರಿಗೆ ಬರಲ್ವಾ? ಸರ್ಕಾರಿ ಪೆಟ್ರೋಲು, ಸರ್ಕಾರಿ ಗಾಡಿ, ಅವನು ಈಸಿಯಾಗಿ ಹೋಗ್ಬಿಟ್ಟು ಸರ್ಕಾರಿ ಡ್ರೈವರು ನೋಡ್ರಪ್ಪ ಎಂಥ ಸುಖ ಇದೆ ಈಗ ಸರ್ಕಾರಿ ಪೊಲೀಸ್ ಮಕ್ಕಳಿಗೆ, ಎಮ್ ಎಲ್ ಎ ಮಕ್ಳುಗಳಿಗೆ ಎಂಥ ಸುಖ ಇದೆ ನೋಡಿ.
ಡ್ರೈವಿಂಗು
ನಾವು ಜನಸಾಮಾನ್ಯರ ಮಕ್ಕಳು ಬಿ ಎಮ್ ಟಿ ಸಿ ಬಸ್ಸಲ್ಲಿ ಅದು ನಿಲ್ಸಲ್ಲ ಮಾಡಲ್ಲ, ಓಡ್ಕೊಂಡು ಹೋಗಿ ಹತ್ಕೊಂತೀವಿ. ನಮ್ಮ ಕಷ್ಟ ಯಾರು ಕೇಳ್ತಾರೆ? ಹಾ, ನಾವು ಹಂಗೆ ಮಾಡ್ತೀವಿ.
ಬಸವರಾಜ್ ಬ ಬಸವರಾಜ್ ಬೊಮ್ಮಾಯಿ ಹೇಳಿದ್ದಲ್ವ ಶಿಗ್ಗಾವಿಯಲ್ಲಿ,
ಈ ಪೊಲೀಸ್ ಗಾಡಿಗಳು ಬಂದಾಗ ಆ ಪೊಲೀಸ್ ಗಾಡಿಗಳು ಬಂದಾಗ ನಾವು ಡ್ರಾಪ್ ತಗೊಳ್ಳೋಣ. ಸರ್ಕಾರಿ ಮಕ್ಳು, ಜನಸಾಮಾನ್ಯರ ಮಕ್ಕಳು ಸರ್ಕಾರಿ ಪೊಲೀಸ್ ಗಾಡಿಯಲ್ಲಿ ಡ್ರಾಪ್ ತಗೊಳ್ಳೋಣ. ಅದು ಯಾರು ಬಂದು ಪ್ರಶ್ನೆ ಮಾಡ್ತಾರೆ ನಾವು ನೋಡೋಣ. ಅವರ ಮಕ್ಕಳು ಮಾತ್ರ ಅವರ ಮಕ್ಕಳು ಮಾತ್ರ ಗಾಡಿಯಲ್ಲಿ ಹೋಗ್ಬೋದು ಅಂತ ಸರ್ಕಾರಿ ಗಾಡಿಗಳಲ್ಲಿ ನಾವು ಮಾತ್ರ ಹೋಗ್ಬಾರ್ದ್ವಾ? ಮಕ್ಕಳು ಸರ್ಕಾರಿ ಜನಸಾಮಾನ್ಯರ ಮಕ್ಕಳು ಹೋಗ್ಬಾರ್ದ್ವಾ? ಹಾ, ಇಂತಹ ವಿಚಾರವಾಗಿ ನೀವೆಲ್ಲ ಮಾತಾಡ್ಬೇಕಾಗಿದೆ. ಆ ಗಾಡಿ ಮಿಸ್ ಆಗಿರುವಂತಹ ಲಕ್ಷಣಗಳು ಕಾಣ್ತಾ ಇದೆ. ಆದ್ರೆ ಇಷ್ಟೇ ಕ್ಲೈಮ್ಯಾಕ್ಸ್ ಏನ್ ಹೇಳ್ಬೇಕು ಅಂದ್ರೆ, ಈ ಪೊಲೀಸವರು ಭ್ರಷ್ಟರು, ಹಾಗೆ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ವೆಹಿಕಲ್ಗಳಲ್ಲಿ ಅವರ ಮಕ್ಕಳನ್ನ, ಹೆಂಡತಿಯರನ್ನ ಬರೀ ಇಂಥದ್ಕಾದ್ರೆ ಉಪಯೋಗ ಉಪಯೋಗಿಸ್ತಾ ಇದ್ದಾರೆ ಹೊರತು ಕಳ್ಳರನ್ನ, ಭ್ರಷ್ಟರನ್ನ ಹಿಡಿಯಕ್ಕೆ ಉಪಯೋಗಿಸ್ತಾ ಇಲ್ಲ. ಇದೇ ವ್ಯವಸ್ಥೆ ಆಗಿದೆ. ಈ ವ್ಯವಸ್ಥೆಗಳು ಬದಲಾವಣೆ ಆಗ್ಬೇಕು ಅಂದ್ರೆ ಜನಸಾಮಾನ್ಯರು ಮಾತಾಡ್ಬೇಕಾಗಿದೆ. ಅಷ್ಟೇ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನೇರವಾಗಿ ನಾನು ಅದನ್ನ ಅಧಿಕಾರಿಗಳು ಆ ಈ ಗಾಡಿನೇ ಮಿಸ್ ಆಯ್ತು, ಗಾಡಿ ಇದೆ, ಇದೇ ಗಾಡಿ ನೋಡಿದ್ ನಾನು,
ಆ ಗಾಡಿ ಸ್ಟ್ರೈಟ್ ಹೋಗಿರ್ಬೇಕು.
ಸ್ಟ್ರೈಟ್ ಹೋಗಿರ್ಬೇಕು ಆ ಗಾಡಿ. ಸೊ ಇಷ್ಟೇ ಕೊನೆಯದಾಗಿ ಏನೇ ಹೇಳ್ತೀನಿ. ಆದರೂ ನಾವು ಟ್ರೈಸ್ ಮಾಡಿದ್ವಿ.
ಸರ್ಕಾರಿ ಗಾಡಿಗಳು ಇಷ್ಟರ ಮಟ್ಟಿಗೆ ದುರುಪಯೋಗ ಆಗ್ತಾ ಇದೆ ಅಂತ ಇದನ್ನ ಸಂಬಂಧಪಟ್ಟಂತಹ ನೀವು ಸಹ ಕಂಡಲ್ಲಿ ಈ ತರ ವಿಡಿಯೋಗಳನ್ನ ಮಾಡಿ ಹಾಕಿ. ನಮ್ಮ ದುಡ್ಡು, ನಮ್ಮ ಟ್ಯಾಕ್ಸ್ ದುಡ್ಡು, ನಾವು ಕಟ್ಟುವಂತಹ ದುಡ್ಡು, ನಾವು ಬೆಂಕಿ ಪಟ್ಟಣ ತಗೊಂಡ್ರು ಸಹ ಒಂದ್ ರೂಪಾಯಿ ಎಂಟಾಣಿ ಏನಾದ್ರೂ ಕಟ್ಟೆ ಕಟ್ತೀವಿ. ಇಂಥ ಟ್ಯಾಕ್ಸ್ ದುಡ್ಡುಗಳಲ್ಲಿ ಪೊಲೀಸ್ ಅಧಿಕಾರಿಗಳ ಮಕ್ಕಳು ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಇದೇ ಆಗ್ತಿರೋದು ಪ್ರಸ್ತುತವಾಗಿ. ದಯವಿಟ್ಟು ಇನ್ನಾದ್ರೂ ಬದಲಾವಣೆ ಮಾಡಿ ಅಂತ ನಾನು ಎಲ್ಲರಲ್ಲೂ ಸಹ ನಾನು ಕೇಳ್ಕೊಳ್ತಾ ಇದ್ದೀನಿ. ಆ ವ್ಯವಸ್ಥೆ ಬದಲಾವಣೆ ಆಗ್ಬೇಕು ಆಗ್ಬೇಕು ಅಂತ ಬರೀ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬೀದಿ ಬೀದಿಯಲ್ಲಿ ನಿಂತು ಪ್ರತಿಭಟನೆ ಮಾಡಿ ಪೊಲೀಸ್ ಕೇಸ್ಗಳನ್ನ ಹಾಕಿಸ್ಕೊಳ್ತಾ ಇದೆ. ಇದು ನೋಡೋರಿಗೆ ಒಂದ್ ಮಜಾ ಬರ್ತಾ ಇದೆ. ಮಜಾ ನಾವೆಲ್ಲ ಪಡ್ತಾ ಇರೋದು, ನಿಮಗೆ ಸಮಸ್ಯೆಗಳಾದಾಗ ನೀವು ಸರ್ಕಾರಿ ಕಚೇರಿಗಳಿಗೆ ಹೋದಾಗ ನಿಮ್ಗಾಗುವಂತಹ ನೋವಾಗುತ್ತಲ್ಲ, ಅವಾಗ ನೀವು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ಒಪ್ತೀರಾ ಅನ್ನೋದ್ರ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಸಹ ನಾನು ಸಹ ಆ ಶಿಗ್ಗಾವಿಯ ಚುನಾವಣೆ ಬಗ್ಗೆ ಮಾತಾಡಬೇಕಾಗಿದೆ, ಸಮಯ ಸಿಗ್ತಾ ಇಲ್ಲ, ಆದರೆ ಮಾತಾಡೇ ಮಾತಾಡ್ತೀನಿ. ನನ್ನ ಮನಸ್ಸಲ್ಲಿ ಆಗಿರುವಂತಹ ನೋವು ಹಾಗೂ ನಾನು ಕಂಡಂತಹ ಅಲ್ಲಿನ ಸಂದರ್ಭಗಳು, ಸನ್ನಿವೇಶಗಳನ್ನ ನಾನು ಸಾಕಷ್ಟು ವಿಚಾರಗಳನ್ನ ಮಾತಾಡಬೇಕಾಗಿದೆ. ನಾನು ಖಂಡಿತವಾಗ್ಲೂ ಮಾತಾಡೇ ಮಾತಾಡ್ತೀನಿ. ಆ ಇಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಭ್ರಷ್ಟರು, ಪೊಲೀಸರು ಇಲ್ಲ ವ್ಯವಸ್ಥೆಗಳು ಗೊತ್ತಾಗ್ತಿಲ್ಲ, ಆದರೆ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ವ್ಯವಸ್ಥೆಗಳನ್ನ ದುರುಪಯೋಗ ಮಾಡ್ಕೊಳ್ತಿರುವಂತಹ ಎತ್ತಿದ ಕೈ ಸರ್ಕಾರಿ ಅಧಿಕಾರಿಗಳು. ಜನಸಾಮಾನ್ಯರು ಇನ್ನಾದರೂ ಬದಲಾಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.